ನಿಮಗೆ ಯಾವತ್ತಾದರೂ ಅನಿಸಿದೆನಾ, ನಿಮ್ಮ ಒಂದು ದೊಡ್ಡ ಕನಸನ್ನು ಈಡೇರಿಸಿಕೊಳ್ಳೋಕೆ ತುಂಬ ಶ್ರಮ ಬೇಕು ಅಂತ? ಸೊ ನೀವು ಆಗ ಅನ್ಕೋತೀರಾ, ನಾಳೆಯಿಂದ ಮಾಡಿದ್ರಾಯ್ತು ಅಂತ. ಆದರೆ ಆ ನಾಳೆ ಎಂದೂ ಬರಲ್ಲ. ನಿಮಗೆ ಆಸೆ ಇದೆ ದೊಡ್ಡ ದೊಡ್ಡ ಕನಸುಗಳನ್ನು ಈಡೇರಿಸಿಕೊಳ್ಳೋಕ್ಕೆ, ಆದರೆ ಅದನ್ನ ಈಡೇರಿಸಿಕೊಳ್ಳೋದಿರಲಿ, ಈವನ್ ಸ್ಟಾರ್ಟ್ ಮಾಡೋಕ್ಕೂ ಕೂಡ ನಿಮ್ಮ ಕೈಯಿಂದ ಸಾಧ್ಯವಾಗ್ತಿರೋಲ್ಲ. ಫಾರ್ ಎಕ್ಸಾಂಪಲ್, ನೀವೇನೋ ಒಂದನ್ನು ಕಲಿಯೋಕೆ ಬಯಸ್ತಿದ್ದೀರಾ, ಆದರೆ ಅದಕ್ಕೂ ಮುಂಚೆ ನೀವು ಅದನ್ನು ಮೊಬೈಲ್ನಲ್ಲಿ ಸ್ಕ್ರೋಲ್ ಮಾಡ್ತೀರಾ ಮತ್ತು ನೀವು ಅಲ್ಲೇ ಕಳೆದು ಹೋಗ್ತೀರಾ. ಯಾಕೆ ಇದಾಗುತ್ತೆ? ಇದಕ್ಕೆ ಕಾರಣ ನಿಮ್ಮ ಲೇಜಿತನನ? ನೋ, ಬದಲಿಗೆ ನೀವು ಅದನ್ನು ಒಂದು ದೊಡ್ಡ ಟಾಸ್ಕ್ ಆಗಿ ಫೀಲ್ ಮಾಡ್ತೀರಾ. ಯಾವಾಗ ಅದು ಕಷ್ಟ ಅಂತ ನಿಮ್ಮ ಬ್ರೈನ್ಗೆ ಗೊತ್ತಾಗುತ್ತೋ ಆವಾಗ ಅದು ಹೇಳುತ್ತೆ, ಯಾವುದಾದ್ರೂ ಈಸಿ ಆಗಿರೋದನ್ನ ಟ್ರೈ ಮಾಡು ಅಂತ. ಆದರೆ ನಿಮಗೆ ಒಂದು ಗುಡ್ ನ್ಯೂಸ್ ಇದೆ, ನೀವು ಈ ಲೇಜಿನೆಸ್ಸಿಂದ ಈಸಿಯಾಗಿ ಹೊರ ಬರ್ಬೋದು. ಹೌದು, ಲೇಜಿನೆಸ್ ಅನ್ನೋದು ಒಂದು ಹ್ಯಾಬಿಟ್ ಅಷ್ಟೇ, ನೀವು ಅದನ್ನು ಚೇಂಜ್ ಮಾಡ್ಬೋದು. ನಿಮ್ಮ ಬ್ರೈನ್ ಯಾವಾಗಲೂ ಕಂಫರ್ಟ್ ಝೋನ್ನ ಬಯಸ್ತಾ ಇರುತ್ತೆ. ಆದರೆ ಇದರಿಂದ ಹೊರಗಡೆ ಬಂದು ನಿಮ್ಮ ಬ್ರೈನ್ನ ಸ್ಮಾರ್ಟಾಗಿ ಕನ್ವರ್ಟ್ ಮಾಡೋಕ್ಕೆ ಈ ನಾಲ್ಕೇ ನಾಲ್ಕು ಸಿಂಪಲ್ ಸ್ಟೆಪ್ಸ್ ಸಾಕು. Step 1, make it small. ದೊಡ್ಡ ಟಾಸ್ಕ್ಗಳಾದರೆ ಅದು ನಿಮ್ಮನ್ನು ಭಯಪಡಿಸುತ್ತೆ. ಸೊ ಅದನ್ನು ಸಣ್ಣದಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಒಂದು ಬುಕ್ಕನ್ನು ಓದೋಕ್ಕೆ ಇಷ್ಟಪಡ್ತೀರಾ ಅಂದರೆ ನೀವು ಅದರ ಪೇಜಸ್ನ ಲೆಕ್ಕ ಹಾಕಬೇಡಿ. ಬದಲಿಗೆ ಇವತ್ತು ಒಂದೇ ಒಂದು ಪೇಜ್ನ ಓದಿ ಮುಗಿಸೋಕ್ಕೆ ಟ್ರೈ ಮಾಡಿ ಸಾಕು. ಇಂಥ ಸಣ್ಣ ಸಣ್ಣ ಸ್ಟೆಪ್ಸ್ಗಳು ಈಸಿಯಾಗಿರೋದ್ರ ಜೊತೆಗೆ ಗುಡ್ ಫೀಲಿಂಗ್ ಕೊಡುತ್ತೆ. ನಾವು ಒಂದು ಬೆಟ್ಟವನ್ನು ಹತ್ತಬೇಕು ಅಂತ ಅಂದ್ಕೊಂಡ್ರೆ ಒಂದೇ ಸಲಕ್ಕೆ ಅದನ್ನು ತಲುಪೋಕ್ಕೆ ಸಾಧ್ಯ ಇಲ್ಲ. ಬದಲಿಗೆ ಒಂದೊಂದೇ ಹೆಜ್ಜೆ ಇಡ್ತಾ ಸಾಗಿ ಬೆಟ್ಟದ ತುದಿ ರೀಚ್ ಆಗ್ಬೋದು. ಇನ್ನೊಂದು ಉದಾಹರಣೆ ಹೇಳೋದಾದರೆ, ನೀವೇನಾದರೂ ಒಂದು ಸ್ಕಿಲ್ನ ಕಲಿಬೇಕು ಅಂತ ಅನ್ಕೊತೀರಾ, ಲೈಕ್ ಗಿಟಾರನ್ನು ನುಡ್ಸೋದನ್ನು ಕಲಿಬೇಕು ಅನ್ಕೋತೀರಾ. ಆದರೆ ಒಂದೇ ಸಲಕ್ಕೆ ಎಂಟೈರ್ ಸಾಂಗ್ನ ಕಲಿಯೋಕ್ಕಾಗಲ್ಲ. ಬದಲಿಗೆ ಪ್ರತಿದಿನ ಅಭ್ಯಾಸ ಮಾಡಿ ಕಲಿಯೋದ್ರಿಂದ ಒಳ್ಳೆಯ ರಿಸಲ್ಟ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದಾಗಿದೆ. ನಿಮ್ಮ ಗುರಿಯ ಮೇಲೆ ಫೋಕಸ್ ಇದ್ದರೆ ಪರ್ಫೆಕ್ಟ್ನೆಸ್ ಅನ್ನೋದು ತಾನಾಗೇ ಬರುತ್ತೆ. ಸ್ಟೆಪ್ ನಂಬರ್ 2, ಈಸಿ ಅನ್ಸೋ ದಿನಚರಿಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಮಕ್ಕಳು ಆಡೋ ಸೈಕಲ್ ಥರ, ಹಿಂದಿನ ಒಂದು ಗಾಲಿಗೆ ಎರಡು ಸಣ್ಣ ಗಾಲಿಗಳ ಸಪೋರ್ಟ್ ಇರೋ ಥರ. ಇದು ತುಂಬ ಈಸಿ ವೇ ಆಗಿದ್ದು ನಿಮ್ಮ ಗುರಿ ತಲುಪೋಕೆ ಕಷ್ಟ ಆಗೋದಿಲ್ಲ. ಡೈಲಿ ರುಟೀನ್ ಅನ್ನೋದು ನಿಮ್ಮನ್ನು ಒಬ್ಬ ಪರ್ಫೆಕ್ಟ್ ಮನುಷ್ಯನಾಗಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಪ್ರತಿದಿನ ನಿಮ್ಮ ದಿನಚರಿಯಲ್ಲಿ ನಿಮ್ಮದೇ ಆದಂಥ ಕೆಲವೊಂದು ಪ್ಲಾನ್ಸ್ಗಳನ್ನು ಸೆಟ್ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಕ್ರಿಯೇಟಿವ್ ಪರ್ಸನ್ ಆಗಿ ಹೊರಹೊಮ್ಮಕ್ಕೆ ಸಾಧ್ಯ ಆಗುತ್ತೆ. Step number 3, use 2-minute rule. ನಮ್ಮೆಲ್ಲರಿಗೂ ಒಂದೇನಾದರೂ ಕಲಿಬೇಕು ಅಂತ ಅಂದ್ಕೊಂಡ್ರೆ ಮೊದಲಿಗೆ ಬರುವಂಥ ಟಫ್ ವಿಷಯ ಏನಂದರೆ ಅದು ಸ್ಟಾರ್ಟಿಂಗ್ ಟ್ರಬಲ್. ಯಾವುದಾದ್ರೂ ಒಂದು ಕೆಲಸನ ಕೇವಲ 2 ನಿಮಿಷದಲ್ಲಿ ಮಾಡಿ ಮುಗಿಸೋ ಕಲೆನ ಬೆಳೆಸ್ಕೋಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ರೂಮ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ ಅಂದ್ಕೊಳ್ಳಿ. ಎಲ್ಲೆಂದ್ರಲ್ಲಿಂದ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಕಾರ್ನರ್ನಿಂದ ನೀಟಾಗಿ ಬೇಗ ಮಾಡಿ ಮುಗಿಸೋದು ಯಾವುದೇ ಕೆಲಸ ಆಗಿರ್ಬೋದು. ಮೊದಲಿಗೆ ಕಷ್ಟ ಆದರೂ ನಂತರ ಅದು ಅಭ್ಯಾಸವಾಗಿ ಕನ್ವರ್ಟ್ ಆಗಿ ಗುರಿ ತಲುಪೋಕೆ ಸಹಕಾರಿಯಾಗುತ್ತೆ. Step number 4, reward yourself for starting.
ಒಂದೇನಾದರೂ ಕೆಲಸ ಮುಗಿಸಿದ ಮೇಲೆ ಸ್ವಲ್ಪ ಬ್ರೇಕ್ ತಗೊಳ್ಳೋದು, ಹಾಗೆ ಮನಸ್ಸಿಗೆ ಹಿತ ಅನಿಸೋ ಮ್ಯೂಸಿಕ್ನ ಕೇಳೋದ್ರಿಂದ ಮಾಡೋ ಅಂಥ ಕೆಲಸದಲ್ಲಿ ಒಳ್ಳೆಯ ಫೀಲಿಂಗ್ನ ಎಕ್ಸ್ಪೀರಿಯನ್ಸ್ ಮಾಡೋದ್ರ ಜೊತೆಗೆ ಗುರಿ ತಲುಪೋಕೆ ಒಂದೊಳ್ಳೆ ಮೋಟಿವೇಶನ್ ಸಿಗುತ್ತೆ. ಕೊನೆಯದಾಗಿ ಹೇಳೋದಾದ್ರೆ, ಸಕ್ಸಸ್ಫುಲ್ ಆಗಿರೋ ಎಲ್ಲರೂ ಮೊದಲಿಗೆ ಸಣ್ಣದಾಗಿನೇ ಸ್ಟಾರ್ಟ್ ಮಾಡಿರ್ತಾರೆ. ನೀವು ಒಂದೇ ಸಲಕ್ಕೆ ಎಲ್ಲದರಲ್ಲೂ ಪರ್ಫೆಕ್ಟ್ ಆಗೋ ಅವಶ್ಯಕತೆ ಇಲ್ಲ. ಬದಲಿಗೆ ಸ್ಟಾರ್ಟ್ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಬೆಂಕಿ ಅನ್ನೋದು ಒಂದೊಂದೇ ಸಣ್ಣ ಕಿಡಿಗಳಿಂದ ಸೃಷ್ಟಿಯಾಗುತ್ತೋ ಹೊರತು ಒಂದೇ ಸಲಕ್ಕೆ ದೊಡ್ಡದಾಗಿ ಸೃಷ್ಟಿಯಾಗಲ್ಲ. ಇದೇ ಥರ ನಮ್ಮ ಸಣ್ಣ ಸಣ್ಣ ಪ್ರಯತ್ನಗಳು ವಂಡರ್ಫುಲ್ ಅನ್ನೋ ರೀತಿ ನಮ್ಮ ಜೀವನದಲ್ಲಿ ಬದಲಾವಣೆ ತರೋಕ್ಕೆ ಸಹಕಾರಿಯಾಗುತ್ತೆ. ಇನ್ನು ಫೇಲ್ಯೂರ್ ಅನ್ನೋದು ಸಕ್ಸಸ್ ಪದದ ಅಪೋಸಿಟ್ ವರ್ಡ್ ಅಂತೂ ಅಲ್ಲ, ಬದಲಿಗೆ ಅದೊಂದು ಪಾರ್ಟ್ ಅಷ್ಟೇ. ಓವರಾಲ್ ಆಗಿ ಹೇಳೋದಾದ್ರೆ, ಸೋಲಿಗೆ ಹೆದರಿ ನಾಳೆ ಮಾಡ್ತೀನಿ ಅಂತ ಸೋಮಾರಿ ಆಗದೆ ಹೆಜ್ಜೆನ ಒಂದು ಸ್ಟೆಪ್ ಮುಂದೆ ಇಡೋದ್ರಿಂದ ಜೀವನದಲ್ಲಿ ಪಾಸಿಟಿವ್ ಬದಲಾವಣೆ ಕಾಣಿಸೋದಂತೂ ಸತ್ಯ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ RV tech Kannada YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.